Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಮೂರನೇ ದಿನದ ಮೊದಲ ಪ್ರೊಮೋ ನಿಜವಾಗ್ಲೂ ಶಾಕಿಂಗ್ ಮತ್ತು ಸರ್ಪ್ರೈಸಿಂಗ್ ಅಂತಾನೆ ಹೇಳಬಹುದು. ಜಿಂಕೆಯಾಗಿದ್ದ ಧನರಾಜ್ ಅವರು ಹುಲಿಯಾಗಿ ಎದ್ದು ನಿಂತಿದ್ದಾರೆ. ಓಪನಿಂಗ್ ಸೆರೆಮನಿ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರು ಧನರಾಜ್ ಅವರನ್ನ ಕುರಿ ಮಾಡಿದಾಗಲಿಂದ ಹಿಡಿದು ಮೊದಲ 2 ದಿನದ ಅವರ ನಡವಳಿಕೆ ನೋಡಿದಾಗ ಇವರೊಬ್ಬ ಸೌಮ್ಯ ಸ್ವಭಾವದ, ಯಾವುದೇ ಜಗಳ ಘರ್ಷಣೆಗೆ ಹೋಗದ ಭೋಳೆ ವ್ಯಕ್ತಿತ್ವದ ಸಾಫ್ಟ್ ವ್ಯಕ್ತಿ ಅಂತ ಅನ್ಸಿತ್ತು. ಮೇಲ್ನೋಟಕ್ಕೆ ಇವರು ಬಿಗ್ ಬಾಸ್ಗೆ ಸರಿ ಹೊಂತಾರ ಅನ್ನೋ ಅನುಮಾನ ವೀಕ್ಷಕರಿಗೆ ಇತ್ತು. ನಾವು ಕೂಡ ಇವ್ರನ್ನ ವೀಕ್ ಸ್ಪರ್ಧಿ ಅಂತಾನೆ ತೀರ್ಮಾನ ಮಾಡಿದ್ವಿ. ಅವರಲ್ಲಿ ಮನರಂಜನೆಯ ಪೊಟೆನ್ಷಿಯಲ್ ಇರೋದ್ರಲ್ಲಿ ಯಾವ ಸಂಶಯ ಇರಲಿಲ್ಲ. ಮೊದಲ 2 ದಿನ ಭವ್ಯ ಗೌಡ ಅವ್ರ ಜೊತೆ, ಮಾನಸ ಅವ್ರ ಜೊತೆ ಕಾಮಿಡಿ ಮಾಡ್ತಾ, ಜಿಂಕೆ ಥರ ಆಡ್ತಾ ಒಂದು ಮಟ್ಟಕ್ಕೆ ಇವರು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಆದರೆ ಒಬ್ಬ ವ್ಯಕ್ತಿಯ ಆತ್ಮಗೌರವಕ್ಕೆ ಚ್ಯುತಿ ಆಗುವ ಹಾಗೆ ಅವಮಾನಗಳು ನಡೆದಾಗ ಎಂಥ ದುರ್ಬಲ ಅನಿಸೋ ವ್ಯಕ್ತಿ ಕೂಡ ಸಿಡಿದೆದ್ದು ನಿಲ್ತಾನೆ ಅನ್ನೋದಕ್ಕೆ ಈಗ ಧನರಾಜ್ ಆಚಾರ್ ಅವರು ಲಾಯರ್ ಜಗದೀಶ್ ಅವರ ವಿರುದ್ಧ ಸಿಡಿದೆದ್ದು ನಿಂತಿರೋದೇ ಸಾಕ್ಷಿ. ನಾಮಿನೇಷನ್ ಇಂದ ಪಾರಾಗೋ ಟಾಸ್ಕ್ನಲ್ಲಿ ಧನರಾಜ್ ರೆಫ್ರಿ ಆಗಿದ್ದಾರೆ. ವೀಕ್ ಜನಗಳನ್ನ ಹೆಚ್ಚು ಟಾರ್ಗೆಟ್ ಮಾಡೋ ಲಾಯರ್ ಜಗದೀಶ್ ಅವರು ಧನರಾಜ್ ಅವರ ರೆಫ್ರಿ ಕೆಲಸದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ "He's not fit to be a referee" ಅಂತ ಹೇಳಿ ಧನರಾಜ್ ಅವರ ಆತ್ಮ ಗೌರವವನ್ನು ಬಡಿದೆಪ್ಸಿದ್ದಾರೆ. ಸುಮ್ಮನೆ ಕೂತ್ಕೋತೀಯಾ, ನೀನ್ಯಾರೋ ಹೇಳಕ್ಕೆ ಅಂತ ಲಾಯರ್ ಜಗದೀಶ್ ಅವ್ರ ಮೇಲೆ ಎಗರಿ ಬಿದ್ದ ಧನರಾಜ್ ಅವರು ಇದಾದ ನಂತರ ಬೇರೆದೇ ಹಾದಿ ಹಿಡಿದು ಎಲ್ಲರ ಅಭಿಪ್ರಾಯನ ತಲೆ ಕೆಳಗೆ ಮಾಡಿ ಲಾಯರ್ ಜಗದೀಶ್ ಅವರು ಕೊಟ್ಟ ಎಲ್ಲ ಟಕ್ಕರ್ಗಳಿಗೆ ಅವರ ಭಾವ ಭಂಗಿಗಳನ್ನ ಮಿಮಿಕ್ರಿ ಮಾಡ್ತಾ ವೀಕ್ಷಕರು ಕನಸಲ್ಲೂ ನಿರೀಕ್ಷೆ ಮಾಡಿರದ ಮನರಂಜನೆಯ ಮಹಾಪುರನ ಕೊಟ್ಟಿದ್ದಾರೆ. ಕಾಮಿಡಿ ಪೀಸ್ ಥರ ಆಡ್ತಾನೆ ಅಂತ ಲಾಯರ್ ಜಗದೀಶ್ ಅಂದರೆ ಅದಕ್ಕೆ ಕೂಲಾಗಿ ಸುಮ್ಮನಿರಿ ಅಂತ ಕೈ ತೋರಿಸಿದ್ದಾರೆ ಧನರಾಜ್. ಆ ರೀತಿ ಕೈ ತೋರಿಸ್ಬೇಡ ಅಂತ ಜಗದೀಶ್ ಪ್ರತ್ಯುತ್ತರ ಕೊಟ್ಟಾಗ ನೀನು ಯಾಕೆ ಹೀಗೆ ಮಾಡೋದು ಅಂತ ಜಗದೀಶ್ ಕೈನ ಕೊಂಕಳಿನ ಕಡೆ ಮಾಡೋ ಥರ ಮಾಡಿದ್ರು. ನಾನು ಬಿಗ್ ಬಾಸ್ ನಂಬ್ತೀನಿ, ಈ ಮನುಷ್ಯ ನಂಬಲ್ಲ ಅಂತ ಜಗದೀಶ್ ಕ್ಯಾಮ್ರಾ ಮುಂದೆ ಹೇಳಿದ್ರೆ "Shut up your mouth, order" ಅಂತ ಅವ್ರ ಬಾಯಿ ಮುಚ್ಚಿಸಿದ್ರು. ಅದಕ್ಕೆ ಜಗದೀಶ್ ಪಿಕ್ಚರ್ ಅಭಿ ಭಿ ಬಾಕಿ ಹೇ ಅಂತ ಹೇಳೋಕೆ ಹೋಗಿ ತೊದಲ್ದಾಗ ಅದನ್ನು ಕೂಡ ಮಿಮಿಕ್ರಿ ಮಾಡಿದ್ದು ಮಾತ್ರ ಕಳೆದ ಸೀಸನ್ನ ಕೊನೆಯ ವಾರದಲ್ಲಿ ಪಂಚಿಂಗ್ ಬ್ಯಾಗ್ ಎಪಿಸೋಡಲ್ಲಿ ಡ್ರೋನ್ ಪ್ರತಾಪ್ ಅವರು ವಿನಯ್ ಗೌಡ ಅವರ ಮಿಮಿಕ್ರಿ ಮಾಡಿದ್ದು ಜ್ಞಾಪಕ ಬಂತು. ಸುಲಭವಾಗಿ ಇವರನ್ನ ನೆಲ ಕಚ್ಚಿಸ್ಬೋದು ಅಂತ ಅಂದ್ಕೊಂಡಿದ್ದ ಲಾಯರ್ ಜಗದೀಶ್ ಅವರಿಗೆ ಇದು ನಿಜವಾಗ್ಲೂ ಆಘಾತ ಕೊಟ್ಟಿರೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಇನ್ನು ಅಲ್ಲಿನ ಇತರೆ ಸ್ಪರ್ಧಿಗಳೇ ಧನರಾಜ್ ಅವರ ಈ ಹೊಸ ಅವತಾರಕ್ಕೆ ಹೊಟ್ಟೆ ಹಿಡ್ಕೊಂಡು ಬಿದ್ದು ಬಿದ್ದು ನಗ್ತಾ ಇದ್ರೆ ಇನ್ನು ವೀಕ್ಷಕರಿಗೆ ಇವೆಲ್ಲ ಇನ್ನೆಷ್ಟು ಮನರಂಜನೆ ಒದಗಿಸಬಹುದು ಅನ್ನೋ ಒಂದು ಯೋಚನೆ ಇವತ್ತಿನ ಎಪಿಸೋಡ್ ಬಗೆಗಿನ ನಿರೀಕ್ಷೆನ 100 ಪಟ್ಟು ಹೆಚ್ಚಿಸಿದೆ ಅಂತಾನೆ ಹೇಳಬಹುದು. ಧನರಾಜ್ ಅವರ ಈ ಹೊಸ ಅಧ್ಯಾಯ ಈ ಸೀಸನ್ನ ರಂಗೇರಿಸಿದೆ ಅಂತಾನೆ ಹೇಳಬಹುದು. ಮೊದಲ ದಿನ ಚೈತ್ರ ಕುಂದಾಪುರ ಅವರಿಗೆ, ಎರಡನೇ ದಿನ ಉಗ್ರಂ ಮಂಜು ಅವರಿಗೆ ಸೇರಿದ್ರೆ ಮೂರನೇ ದಿನ ಧನರಾಜ್ ಅವ್ರಿಗೆ ಸೇರೋ ಎಲ್ಲ ಲಕ್ಷಣಗಳು ಈ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ.